Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ರಾಜಕಾರಣದ ಉದ್ದೇಶದಿಂದ ನಮ್ಮಲ್ಲಿ ದ್ವೇಷ, ಕೋಮು ವೈಷಮ್ಯ, ಅಸಹಿಷ್ಣುತೆ ಎಷ್ಟೊಂದು ವಿಪರೀತ ಮಟ್ಟಕ್ಕೆ ಹೋಗಿದೆ ಅನ್ನೋದಕ್ಕೆ ಕಳೆದ ಒಂದು ವಾರದಲ್ಲಿ ನಡೆದ ಎರಡು ಘಟನೆಗಳು ಸಾಕ್ಷಿಯಾಗಿದೆ. ಒಂದು, ವಿಧಾನಸೌಧದಲ್ಲಿ ಪಾಕ್ ಪರ ಜಿಂದಾಬಾದ್ ಕೂಗಿದ್ದಾರೆ ಎಂಬ ಆರೋಪ. ಮತ್ತೊಂದು, ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದ ಬಾಂಬ್ ಸ್ಫೋಟ ಪ್ರಕರಣ. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ಇನ್ನೂ ದೃಢಪಟ್ಟಿಲ್ಲ, ಆರೋಪ ಸಾಬೀತಾಗಿಲ್ಲ, ಎಫ್ ಎಸ್ ಎಲ್ ವರದಿ ಬಂದಿಲ್ಲ. ಆದರೂ ಒಂದು ಧರ್ಮದ ವಿರುದ್ಧ ಬಲಪಂಥೀಯರು ದೇಶದ್ರೋಹದ ಆರೋಪ ಹೊರಿಸ್ತಾ ಇದ್ದಾರೆ. ಮುಸ್ಲಿಂ ತುಷ್ಟೀಕರಣ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಸರ್ಕಾರ ಹೇಳ್ತಾ ಇದೆ ಇನ್ನೂ ಎಫ್ ಎಸ್ ಎಲ್ ವರದಿ ಬಂದಿಲ್ಲ ಅಂತ. ಆದ್ರೆ BJP ನಾಯಕರು ಹೇಳ್ತಾರೆ ವರದಿ ಬಂದಿದೆ, ಆದ್ರೆ ಅದನ್ನ ಸರ್ಕಾರ ಮುಚ್ಚಿಟ್ಟಿದೆ ಅಂತ. ಇನ್ನು ಗೋಧಿ ಮೀಡಿಯಾಗಳು ಎಫ್ ಎಸ್ ಎಲ್ ವರದಿಯನ್ನ ಪಾಕ್ ಪರ ಘೋಷಣೆ ಕೂಗಿದ್ದು ದೃಢಪಟ್ಟಿದೆ ಎಂದು ಸುಳ್ಳು ಸುದ್ದಿಗಳನ್ನ ಹರಿದಾಡ್ತಾ ಇದ್ದಾರೆ. ಯಾವುದೇ ದಾಖಲೆ ಇಲ್ಲದಿದ್ದರೂ ಸರ್ಕಾರವೇ ವರದಿ ಬಂದಿಲ್ಲ ಅಂತಿದ್ರು ಈ BJP ಯವರು ಮತ್ತು ಗೋಧಿ ಮೀಡಿಯಾಗಳ ವರದಿ ಬಂದಿದೆ. ಅದರಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದು ದೃಢಪಟ್ಟಿದೆ ಎಂದು ತೀರ್ಪು ಕೊಡ್ತಾ ಇದೆ. ಪಾಕ್ ಪರ ಘೋಷಣೆ ಕೂಗಿದ್ದು ನಿಜ ಎಂಬಂತೆ ಬಿಂಬಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆ ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ನಡೆದ ಸ್ಫೋಟದ ವಿಚಾರದಲ್ಲೂ ಅದೇ ಧರ್ಮದ್ವೇಷ, ಕೋಮು ವೈಷಮ್ಯವನ್ನ ಹರಡಲಾಗ್ತಾ ಇದೆ. ಆ ಸ್ಫೋಟದ ಬಗ್ಗೆ ತನಿಖೆ ನಡೀತಾ ಇದೆ. ಅಲ್ಲಿ ಸ್ಫೋಟ ಮಾಡಿದ್ದು ಯಾರು ಅಂತ ಗೊತ್ತಾಗಿಲ್ಲ, ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ, ಸ್ಫೋಟದ ಹಿಂದಿನ ಮೋಟಿವ್ ಏನು ಅಂತ ಗೊತ್ತಿಲ್ಲ, ಯಾರು ಅಪರಾಧಿಗಳು ಕೂಡ ಅಂತ ಗೊತ್ತಿಲ್ಲ, ಇದು ಉಗ್ರರ ಕೃತ್ಯವೋ ಅಲ್ವೋ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೂ ಬಲಪಂಥೀಯರು ಈ ಸ್ಫೋಟ ಇಂತಹವರೇ ಮಾಡಿದ್ದು ಅಂತ ತೀರ್ಪು ಕೊಟ್ಟು ಬಿಟ್ಟಿದ್ದಾರೆ. ಮುಸ್ಲಿಮರ ತಲೆಗೆ ಈ ಸ್ಫೋಟವನ್ನ ಕಟ್ಟಲಾಗ್ತಾ ಇದೆ. BJP ಗೆ ಸೇರಿದ ನಾಯಕರು ಕೂಡ ಇದು ಮುಸ್ಲಿಮರ ತುಷ್ಟೀಕರಣದ ಕಾರಣಕ್ಕೆ ಆಗಿರುವ ಸ್ಫೋಟ ಅಂತ ಆರೋಪಿಸ್ತಾ ಇದ್ದಾರೆ. ಆ ಮೂಲಕ ಈ ಸ್ಫೋಟವನ್ನ ಒಂದು ಸಮುದಾಯದ ತಲೆಗೆ ಕಟ್ಟುವ ಪ್ರಯತ್ನ ಮಾಡಿದ್ದಾರೆ. BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳ್ತಾರೆ, Congress ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಿರೋದಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ. ಅವರು ಇನ್ನೊಂದು ಮಹಾ ಸುಳ್ಳನ್ನ ಹೇಳಿದ್ದಾರೆ. ಅದೇನೆಂದ್ರೆ, ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಡಿ ಕೆ ಶಿವಕುಮಾರ್ ಅವರು ಬಾಂಬ್ ಸ್ಫೋಟ ಮಾಡಿದವರನ್ನ my brothers ಅಂದಿದ್ರು ಅಂತ. ಇದು ಮಹಾ ಸುಳ್ಳು. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವರನ್ನ my brother ಅಂತ ಡಿ ಕೆ she ಅವರಾಗ್ಲಿ ಯಾರೇ ಆಗ್ಲಿ my brother ಅಂತ ಅಂದಿಲ್ಲ.
ಡಿ ಕೆ ಶಿವಕುಮಾರ್ ಮುಸ್ಲಿಮರನ್ನ my brothers ಅಂತ ಹೇಳಿದ್ದು ಯಾವಾಗ ಅಂದ್ರೆ, ಈ ಚೈಲ್ಡ್ ಸಂಸದ ತೇಜಸ್ವಿ ಸೂರ್ಯ ಮುಸ್ಲಿಮರನ್ನ ಹಿಂದೊಮ್ಮೆ ಹೀಯಾಳಿಸಿದ್ರು. ಮುಸ್ಲಿಮರು ಪಂಕ್ಚರ್ ಹಾಕುವವರು, ಅವರ ಎದೆ ಸೀಳಿದರೆ ನಾಲ್ಕಕ್ಷರ ಇಲ್ಲ ಅಂತ ಒಂದು ಸಮುದಾಯವನ್ನ ಅಪಮಾನ ಮಾಡಿದ್ರು. ಆ ಸಂದರ್ಭದಲ್ಲಾಗಿತ್ತು ಡಿ ಕೆ ಶಿಯವರು ತೇಜಸ್ವಿ ಸೂರ್ಯ ಅವರ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸುತ್ತಾ ಮುಸ್ಲಿಮರನ್ನ my brother ಅಂತ ಹೇಳಿದ್ರು. ಆದ್ರೆ BJP ಅದನ್ನ ತಿರುಚಿದೆ. ಪಂಕ್ಚರ್ ಸೂರ್ಯನ ಮಾತಿಗೆ ಹೇಳಿದ್ದ ಮಾತನ್ನ ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ BJP ಯವರು ಹೇಗೆ ತಿರುಚಿ ಸುಳ್ಳು ಹೇಳ್ತಾರೆ ಅಂತ. ವಿಧಾನಸೌಧದ ಘೋಷಣೆಯ ಕಥೆಯೂ ಕೂಡ ಅಷ್ಟೇ ಆಗಿದೆ. ನಿಜವಾಗಿಯೂ ಡಿ ಕೆ ಶಿವಕುಮಾರ್ ಅವರು ವಿಜೇಂದ್ರ ಮೇಲೆ ಕೇಸ್ ಹಾಕಬೇಕು, ಅವರಿಗೆ ಕಾನೂನಿನ ಪಾಠ ಕಲಿಸಬೇಕು. ಅವರು ಇನ್ನೊಮ್ಮೆ ಅಂತಹ ಸುಳ್ಳುಗಳನ್ನು ಹೇಳಬಾರದು, ಹಂಗೆ ಮಾಡಿಬಿಡ್ಬೇಕು. ಆದ್ರೆ ಇವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಲ್ಲಿ ಇದೆಲ್ಲ ಸಾಧ್ಯ ಇದೆಯಾ ಗೊತ್ತಿಲ್ಲ. ಇನ್ನು ಆರ್ ಅಶೋಕ್ ಕೂಡ ಇದನ್ನೇ ಹೇಳಿದ್ದಾರೆ. ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ಹೀಗೆ ಆಗ್ತಿದೆ ಅಂತ ಆರೋಪಿಸುವ ಮೂಲಕ ಪರೋಕ್ಷವಾಗಿ ಮುಸ್ಲಿಮರೇ ಈ ಕೃತ್ಯ ಮಾಡಿದ್ದಾರೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಕೊಳಕುಬಾಯಿಯ ಬಸನಗೌಡ ಯತ್ನಾಳ್ ಹೇಳ್ತಾರೆ, ಶುಕ್ರವಾರದ ದಿನವೇ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ, ರಾಮನ ಹೆಸರಿನ ಹೋಟೆಲನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಯತ್ನಾಳ್ ಅವರು ಒಂದು ನಿರ್ದಿಷ್ಟ ಸಮುದಾಯವನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಇನ್ನೊಂದಿಷ್ಟು ಕೇಸರಿ ನಾಯಕರು, ಬಲಪಂಥೀಯರು, ಸಂಘಿಗಳು ಇಂತಹದ್ದೇ ಆರೋಪ ಮಾಡಿ ಮುಸ್ಲಿಮರನ್ನ ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಕೇಳಲೇಬೇಡಿ. ಅಲ್ಲಿ ರಾಮೇಶ್ವರ್ ಕೆಫೆಯ ಬಾಂಬ್ ಸ್ಫೋಟಕ್ಕೆ ಮುಸ್ಲಿಮರನ್ನೇ ಹೊಣೆ ಮಾಡಿ ಲಕ್ಷಾಂತರ ಮಂದಿ ತೀರ್ಪು ಕೊಟ್ಟು ಬಿಟ್ಟಿದ್ದಾರೆ. ಹೆಂಗಿದೆ ನೋಡಿ. ತನಿಖೆ ಮುಗ್ದಿಲ್ಲ, ಆರೋಪಿಯ ಪತ್ತೆ ಕೂಡ ಆಗಿಲ್ಲ. ಆದ್ರೂ ಒಂದು ವರ್ಗದ ಜನರು ನಿರ್ದಿಷ್ಟ ಸಮುದಾಯವೊಂದನ್ನ ಕಟಕಟೆಯಲ್ಲಿ ನಿಲ್ಲಿಸಿ ನೇಣುಗಂಬಕ್ಕೇರಿಸ್ತಾ ಇದ್ದಾರೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ, ಇವರು ಎಷ್ಟೊಂದು ಪೂರ್ವಗ್ರಹ ಪೀಡಿತರು, ಇವರಲ್ಲಿ ಅದೆಷ್ಟು ಪ್ರಮಾಣದಲ್ಲಿ ಧರ್ಮದ್ವೇಷ ಇರ್ಬೋದು ಅಂತ, ಇವರ ಮನಸ್ಸಲ್ಲಿ ಕೋಮು ವೈಷಮ್ಯ ಹೇಗಿರ್ಬೋದು ಅಂತ ನಮ್ಗೆ ಊಹಿಸ್ಕೊಳ್ಬಹುದು. ಮಂಗಳೂರಿನ ಏರ್ಪೋರ್ಟ್ ಅಲ್ಲಿ ಬಾಂಬ್ ಇಟ್ಟಾಗ್ಲೂ ಹೀಗೆ ಆಗಿತ್ತು. ಅವತ್ತು ಸಹ BJP ಯವರು, ಸಂಘಿಗಳು, ಬಲಪಂಥೀಯರು, ಕೆಲವೊಂದು ಮಾಧ್ಯಮದವರು ಒಂದು ಸಮುದಾಯದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಆದ್ರೆ ಬಾಂಬ್ ಇಟ್ಟವನು ಆದಿತ್ಯ ರಾವ್ ಆಗಿದ್ದ. ಅಲ್ಲಿ ಬಾಂಬ್ ಇಟ್ಟವನು ರಹೀಮ್ ಆಗಿರ್ಲಿಲ್ಲ. ಬ್ರಾಹ್ಮಣ ರಾವ್ ಅಂತ ಗೊತ್ತಾಗ್ತಾ ಇದ್ದಂತೆ ಇವರೆಲ್ಲ ಸೈಲೆಂಟ್ ಆಗಿದ್ರು. ಮಂಗಳೂರಿನ ಏರ್ಪೋರ್ಟ್ ನಲ್ಲಿಟ್ಟಿದ್ದ ಬಾಂಬ್ ಇವರಿಗೆ ಟುಸ್ ಪಟಾಕಿಯಾಗಿತ್ತು. ಈಗಲೂ ಅಷ್ಟೇ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟವರು ಮತ್ತೊಬ್ಬ ಆದಿತ್ಯ ರಾವೋ, ಪ್ರಜ್ಞಾ ಸಿಂಗೋ, ಸ್ವಾಮಿ ಅಸೀಮಾನಂದನೋ, ಕರ್ನಲ್ ಶ್ರೀಕಾಂತ್ ಪುರೋಹಿತನಂತವರು ಆಗಿದ್ದರೆ ಇವರ ಬಾಯಿ ಬಂದಾಗತ್ತೆ ನೋಡಿ.
ಅದೇನೇ ಇರಲಿ, ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ ಆಗಿದೆ ಅಂದರೆ ಅದು ನಾವು ಆತಂಕ ಪಡುವ ವಿಷಯವೇ. ಬೆಂಗಳೂರಿನಂತಹ ನಗರ ಬಾಂಬ್ ಸ್ಫೋಟದ ಭಯದಲ್ಲಿ ಬದುಕಬೇಕಾದ ದುಸ್ಥಿತಿ ಬಂದರೆ ಆ ನಗರಕ್ಕೆ ಭವಿಷ್ಯವೇ ಇರಲ್ಲ. ಹೀಗಾಗಿ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಇದರ ಹಿಂದಿನ ಶಕ್ತಿಗಳನ್ನ ಹಿಡಿದು ತಂದು ದಂಡಿಸಲೇಬೇಕು. ಈ ಸ್ಫೋಟದ ಹಿಂದಿನ ಕಾರಣವನ್ನು ಬೆಳಕಿಗೆ ತರಬೇಕು. ಯಾಕೆಂದ್ರೆ ಬೆಂಗಳೂರು ನಗರ ಬಾಂಬ್ ಸ್ಫೋಟಕ್ಕೆ ಗುರಿಯಾಗುತ್ತೆ ಅಂದ್ರೆ ಅದರ ಹಿಂದೆ ಹಲವು ಅನುಮಾನಗಳಿರುತ್ತೆ. ಈ ನಗರದ ಹೆಸರಿಗೆ ಕಳಂಕ ತರಲು, ಬೆಂಗಳೂರು ನಗರದ ಬ್ರ್ಯಾಂಡ್ ಹಾಳು ಮಾಡಲು, ಬೆಂಗಳೂರು ನಗರಕ್ಕಿರುವ ವಿಶ್ವಮಾನ್ಯತೆಗೆ ಧಕ್ಕೆ ತರಲು, ಈ ನಗರಕ್ಕೆ ಹರಿದು ಬರುವ ಇನ್ವೆಸ್ಟ್ಮೆಂಟ್ ತಡೆಯಲು, ಬೆಂಗಳೂರು ನಗರ ಸೇಫ್ ಅಲ್ಲ ಅನ್ನೋ ಭಾವನೆ ಮೂಡಿಸುವ ಉದ್ದೇಶವೂ ಇರಬಹುದು. ಒಂದು ವೇಳೆ ಅದು ನಿಜವಾಗಿದ್ರೆ ಆ ಶತ್ರುಗಳು ಯಾರು ಅನ್ನೋದು ಬೆಳಕಿಗೆ ಬರಬೇಕು. ಆ ಶತ್ರುಗಳು ನಮ್ಮ ದೇಶದವರೇನಾ ಅಲ್ವಾ ಅನ್ನೋದು ಕೂಡ ಗೊತ್ತಾಗಬೇಕು. ಯಾವುದೇ ಅಪರಾಧಗಳು, ಸ್ಫೋಟಗಳು ನಡೆಯಲಿ, ಅದರ ಹಿಂದೆ ಬೇರೆ ಬೇರೆ ಮೋಟಿವ್ಗಳಿರುತ್ತೆ. ನೀವೇ ನೋಡಿ, ಚುನಾವಣೆಗಳು ಹತ್ತಿರ ಬಂದಾಗ್ಲೆಲ್ಲ ಸ್ಫೋಟಗಳು ನಡೆಯುತ್ತೆ, ಗಲಾಟೆಗಳಾಗತ್ತೆ. ಹೀಗಾಗಿ ಬಾಂಬ್ ಸ್ಫೋಟವಾದಾಗ ಕೇವಲ ಧರ್ಮದ್ವೇಷ ತೋರಿಸಿ ಅಲ್ಪಸಂಖ್ಯಾತರನ್ನ ಗುರಿ ಮಾಡಿದ್ರೆ ಏನು ಪ್ರಯೋಜನವಿಲ್ಲ. ಅದರಿಂದ ರಾಜಕೀಯ ಲಾಭ ಪಡೆಯಬಹುದೇ ಹೊರತು ದೇಶದ ರಕ್ಷಣೆಯಾಗಲ್ಲ. BJP ಯವರು ಆರೋಪಿಸುವ ಹಾಗೆ Congress ಇರುವಾಗ, ಸಿದ್ದರಾಮಯ್ಯನವರು ಇರುವಾಗ ಮಾತ್ರ ಸ್ಫೋಟ ಆಗಿದ್ದಲ್ಲ. ಬೊಮ್ಮಾಯಿ ಇರುವಾಗ್ಲೂ ಆಗಿತ್ತು, ಯಡಿಯೂರಪ್ಪನವರು ಇರುವಾಗ್ಲೂ ಆಗಿತ್ತು. ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದ್ದಕ್ಕೆ ಸ್ಫೋಟ ಆಯಿತು ಅಂತ ಆರೋಪ ಮಾಡ್ತಾ ಇದ್ದೀರಲ್ಲ, ಹಾಗಿದ್ರೆ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವರು ಕೂಡ ತುಷ್ಟೀಕರಣ ಮಾಡಿದ್ರ? ಮೋದಿಯವರು ಪುಲ್ವಾಮಾದಲ್ಲಿ ಮುಸ್ಲಿಮರ ತುಷ್ಟೀಕರಣ ಮಾಡಿದ್ದಕ್ಕೆ ಸ್ಫೋಟ ಆಗಿತ್ತ? ನೋಡಿ, ನಿಮ್ಮ ವಾದದಲ್ಲಿ ಸತ್ಯ ಇರೋದು ಬಿಡಿ, ಲಾಜಿಕ್ಕೇ ಇಲ್ಲ ರೀ. ಹೀಗಾಗಿ ಸ್ವಲ್ಪ ಸಮಯ ಸುಮ್ಮನಿದ್ದು ಬಿಡಿ, ತನಿಖೆ ನಡೆಸಲು ಕಾಲಾವಕಾಶ ಕೊಡಿ. ಪೊಲೀಸರು ದಕ್ಷರಿದ್ದಾರೆ, ಅವರು ತನಿಖೆ ಮಾಡ್ತಾರೆ, ಆರೋಪಿಗಳನ್ನ ಪತ್ತೆ ಹಚ್ತಾರೆ, ಕಾನೂನು ಶಿಕ್ಷೆ ಕೊಡುತ್ತೆ. ಇಲ್ಲಿ ಪೊಲೀಸ್ ಕೋರ್ಟ್ ಇರುವಾಗ ನೀವೇ ಪೊಲೀಸ್ ಆಗ್ಲೂ ಹೋಗಬೇಡಿ, ನೀವೇ ಕೋರ್ಟ್ ಆಗಬೇಡಿ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.